Hi hello welcome back to my channel. ನನ್ನ ಚಾನಲ್ ನೇಮ್ ಬಂದು Dhakshayini vlogs ಅಂತ. ಯಾರ್ಯಾರು ನನ್ನ ಚಾನಲ್ನೆಲ್ಲ ನೋಡ್ತಾ ಇದ್ದೀರಾ, ಹಾಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ದಿರೋ ವೀಡಿಯೋಸ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇನ್ನು ಇವತ್ತು ಸಂಡೇ, ನನಗೆ ಇರಿಟೇಷನ್ ಸಂಡೇ ಅಂದರೆ ಹಾಗೆ ಸ್ವಲ್ಪ. ಇನ್ನು ಇವತ್ತು ನನ್ನ ಮಗಳಿಗೆ ನಾಳೆಯಿಂದ ಟೆಸ್ಟ್ ಇದೆ, ಸ್ವಲ್ಪ ಅವಳಿಗೆ ರಿವಿಷನ್ ಎಲ್ಲ ಮಾಡಿಸ್ಬೇಕು, ಓದಿಸ್ಬೇಕು. ಹಾಗೆ ಇನ್ನು ಔಟ್ಸೈಡೆಲ್ಲ ಹೋಗೋದೇನು ಪ್ಲ್ಯಾನಿಂಗ್ ಏನೂ ಇಲ್ಲ. ನನ್ನ ಮಗಳಿಗೆ ಕೋಡುಬಳೆ ಬೇಕಂತೆ. ನಾನು ಊರಿಗೆ ಹೋದಾಗ ನಮ್ಮಪ್ಪ ಮಾಡಿಕೊಟ್ಟಿದ್ರು, ಅವಳಿಗೆ ತುಂಬ ಇಷ್ಟ ಆಗಿದೆ, ಅದಕ್ಕೆ ಮಾಡಿಕೊಡು ಮಾಡಿಕೊಡು ಅಂತ ಒಂದು ವಾರದಿಂದ ಕೇಳ್ತಾಯಿದ್ಲು. ಸರಿ ಇವತ್ತು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸರಿ, ಹಾಗೆ ಆಚೆಗಡೆ ಎಲ್ಲ ಕ್ಲೀನ್ ಮಾಡ್ಕೊಬೇಕು, ಕಸ ಎಲ್ಲ ಗುಡಿಸ್ಕೊಬೇಕು. ಪೂಜೆ ಗೀಜೆ ಎಲ್ಲ ಏನಿಲ್ಲ ಇವತ್ತು. ಹಾಗೆ ನಮ್ಮ ಸಂಡೇ ನಾನು ನನ್ನ ಮಗಳು ಯಾವ ಥರ ಟೈಮ್ ಸ್ಪೆಂಡ್ ಮಾಡಿದ್ದೀವಿ ಅಂತ ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಬನ್ನಿ ನೋಡ್ಕೊಂಬನ್ನಿ.
ಹಾಂ ಹಾಯ್ ಫ್ರೆಂಡ್ಸ್, ಇನ್ನು ಇದು ಈ ಸಂಡೇ ಬೆಳಗ್ಗೆ ಟೈಮು ಟೆನ್ ತರ್ಟಿ ಆ ಥರ ಆಗಿತ್ತು. ಇವರು ಹೊರ್ಗಡೆ ಹೋದರು. ಸರಿ, ಮನಿ ಪ್ಲ್ಯಾಂಟ್ ಗಿಡ ಇತ್ತಲ್ಲ, ಅದನ್ನು ಸ್ವಲ್ಪ ರೆಡಿ ಮಾಡಿ ಕ್ಲೀನ್ ಮಾಡಿ ಎತ್ತು ಕಟ್ಟಿ ಅದರಲ್ಲಿ ಎಲೆಗಳೆಲ್ಲ ಸ್ವಲ್ಪ ಒಣಗಿತ್ತು, ಅದನ್ನೆಲ್ಲ ತೆಗೆದ್ಬಿಟ್ಟು ಈ ಕಡೆ ಒಂದು ಗಿಡ ಹಾಕಿದ್ದೀನಲ್ವ, ಇದು ಈ ಸೈಡಲ್ಲಿತ್ತು, ಇದನ್ನು ತೆಗೆದು ಈ ಕಡೆಗೆ ಇಟ್ಬಿಟ್ಟು ಅದನ್ನು ಎತ್ತಿ ಕಟ್ಟಿ ಕ್ಲೀನಾಗಿ ಕಸ ಎಲ್ಲ ಗುಡಿಸ್ಕೊಂಡೆ. ಆ ಕಡೆ ಅದು ಸರಿಯಾಗಿ ಕಾಣಿಸ್ತಾ ಇರಲಿಲ್ಲ, ಅದಕ್ಕೆ ಪಾಟ್ಗಳನ್ನೆಲ್ಲ ಒಂದು ಕಡೆ ಕ್ಲೀನಾಗಿ ಜೋಡಿಸ್ಬಿಟ್ಟು ಕ್ಲೀನಾಗಿ ಕಸ ಗುಡಿಸ್ಕೊಂಡೆ. ಇನ್ನು ಇವತ್ತು ಸಂಡೇ ಎಲ್ಲೂ ಹೋಗೋ ಪ್ಲ್ಯಾನ್ ಏನೂ ಮಾಡ್ಕೊಂಡಿರಲಿಲ್ಲ. ಇನ್ನು ನಾಳೆಯಿಂದ ನನ್ನ ಮಗಳಿಗೆ ಎಕ್ಸಾಮ್ ಬೇರೆ ಇತ್ತು, ಹಂಗಾಗಿ ಅವಳಿಗೇನೆ ಸ್ವಲ್ಪ ಓದ್ಕೊಟ್ಟು ಅವಳ ಜೊತೆ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಅಂದ್ಕೊಂಡೆ. ನೋಡಿ, ಅದು ತುಳಸಿ ಗಿಡನ ಈ ಕಡೆಗಿಟ್ಟೆ, ಅದು ಸ್ನ್ಯಾಕ್ ಪ್ಲ್ಯಾಂಟ್ ಸ್ನೇಕ್ ಪ್ಲ್ಯಾಂಟ್ನ ಅಲ್ಲಿಟ್ಕೊಂಡು ಇದು ಇವಾಗ ಈ ಕಡೆಗೆ ಇಟ್ಟಿದ್ದು. ಸ್ಲೇ ಸ್ನೇಕ್ ಪ್ಲ್ಯಾಂಟ್ ಇರೋ ಕಡೆ ಈ ಪ್ಲ್ಯಾಂಟ್ ಇದ್ದಿದ್ದು, ಅದಕ್ಕೆ ಏನು ಪ್ಲ್ಯಾಂಟ್ ಅಂತಾರೋ ಗೊತ್ತಿಲ್ಲ. ಇವಾಗ ಹೇಗೆ ಕಾಣಿಸ್ತಾ ಇದೆ ಅಂತ ಕಮೆಂಟ್ ಮಾಡಿ. ಅದನ್ನೆಲ್ಲ ಎತ್ತಿಟ್ಬಿಟ್ಟು ಇದು ದಾರದಲ್ಲಿ ಎಲ್ಲ ಕಟ್ಬಿಟ್ಟು ಇದನ್ನು ಈ ಕಡೆಗೆ ಬೆಳ್ಕೊಳ್ಳೋದಕ್ಕೆ ಗ್ರಿಪ್ಪಿಗಿರುತ್ತೆ ಅಂದ್ಬಿಟ್ಟು ಈ ಕಡೆಗೆ ಇಟ್ಟಿದ್ದೀನಿ. ಅದು ಉದ್ದ ಬೆಳೆಯುತ್ತೆ, ಆ ಕಡೆಗೆ ಕೆಳಗಡೆ ಬಿದ್ದು ಬಿದ್ದು ಹೋಗ್ತಾ ಇತ್ತು. ಹಂಗಾಗಿ ಮನಿ ಪ್ಲ್ಯಾಂಟ್ನ ಈ ಥರ ಮೇಲೆ ಎತ್ತಿ ಕಟ್ಟಿದ್ದೀನಿ. ಅದು ಚೆನ್ನಾಗಿ ಚಿಗುರುಕೊಂಡಿತ್ತು, ತುಂಬಾ ಅದರಲ್ಲಿ ಕಿತ್ಕೊಂಡ್ಬಿಟ್ಟಿದ್ದೀನಿ ಚಿಕ್ಕ ಚಿಕ್ಕದು ಪೂಜೆ ಹತ್ರ ಇಡೋದಕ್ಕೆಲ್ಲ. ಇದು ರೋಸ್ ಗಿಡ ಒಣಗೋಗ್ಬಿಟ್ಟಿತ್ತು, ಮಳೆ ಬಂದುಬಿಟ್ಟು ಚಿಗುರುಕೊಂಡಿದೆ, ಒಂದು ಐದು ಮೊಗ್ಗಾಗಿದೆ. ಇನ್ನು ಇದು ಶಂಖಪುಷ್ಪ ಹೂವು ನೋಡಿ, ಟೈಮು ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಆಗಿದೆ. ಬಿಸಿಲಿಗೆ ಎಷ್ಟು ಚೆನ್ನಾಗಿ ಡಾರ್ಕಾಗಿ ಕಾಣಿಸ್ತಾ ಇದೆ. ಇನ್ನು ನಾನು ಹೂವು ಏನು ಎತ್ಕೊಂಡಿರಲಿಲ್ಲ, ಇವತ್ತು ಭಾನುವಾರ ಅಲ್ಲ, ಪೂಜೆ ಎಲ್ಲ ಏನು ಮಾಡಲ್ಲ ಅಲ್ಲ ಅಂದ್ಬಿಟ್ಟು. ಇನ್ನು ಈ ಕಡೆ ಎಲ್ಲ ಹಾಗೆ ಫುಲ್ಲು ಕ್ಲೀನ್ ಮಾಡ್ಕೊಳೋಣ ಅಂದ್ಬಿಟ್ಟು ಈ ಕಡೆ ಎಲ್ಲ ಫುಲ್ ಕಸ ಗುಡಿಸ್ಕೊಂಡೆ. ಬಟ್ಟೆ ಇತ್ತು, ಬೆಳಗ್ಗೆನೇ ಮಿಷಿನಿಗೆ ಹಾಕಿದ್ದೆ, ಒಣಗಾಕ್ಬಿಟ್ಟಿದ್ದೆ. ನಾನು ಅದನ್ನು ಏನು ವೀಡಿಯೋ ಮಾಡ್ಕೊಳಕ್ಕೆ ಹೋಗಿಲ್ಲ, ಬಟ್ಟೆ ಹಾಕಿದ್ದು ಒಣಗಾಕಿದ್ದು. ಇನ್ನು ಆಚೆಗಡೆ ಇದಿಷ್ಟು ನನ್ನ ಮಗಳು ವೀಡಿಯೋ ಮಾಡಿಕೊಟ್ಲು ನನಗೆ, ನಾನು ಕಸ ಗುಡಿಸ್ತಾ ಇದ್ದಿದ್ದು. ಅಂತೂ ಇಂತೂ ಅವಳು ವೀಡಿಯೋ ಮಾಡಿಕೊಡು ಅಂತ ಕೇಳಿ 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 ನಿಂದೊಂದು ನಿಂದೊಂದು ಅಂದ್ಕೊಂಡು ಅಂದ್ಕೊಂಡು ಅಷ್ಟು ವೀಡಿಯೋ ಮಾಡಿಕೊಟ್ಲು.
ಇದನ್ನು ವಿಡಿಯೋ ಅವಳೇ ಹಿಡ್ದಿರೋದು. ಈ ಗಿಡಗಳನ್ನ ಹಿಡಿತಾ ಇದ್ಲು. ನಾನು ಅದಕ್ಕೆ ಬಿಡು ಸಾಕು, ಅದೆಲ್ಲ ನಾನು ಹಿಡ್ದಿದ್ದೀನಿ ಅಂತ ಹೇಳಿದೆ. ಸರಿ ಓದ್ಕೊಳ್ಳೋಕೆ ಕುತ್ಕೊಬೇಕು ಅಂತ ಓದ್ಕೊಳೋದಕ್ಕೆ ಕುತ್ಕೊಂಡ್ಲು. ನಾನು ಅವಳ ಜೊತೆ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಟೈಮ್ ಸ್ಪೆಂಡ್ ಮಾಡಿ ಅವಳಿಗೆ ಏನೇನು ಡೌಟ್ಸ್ ಇರುತ್ತೆ ಅದನ್ನೆಲ್ಲ ಕ್ಲಿಯರ್ ಮಾಡಿ ಒಂದು ಸ್ವಲ್ಪ ಹೊತ್ತು ಹೇಳಿಕೊಟ್ಟೆ. ನನಗಿನ್ನೇನು ಬೇರೆದೆಲ್ಲ ಡೌಟ್ಸ್ ಎಲ್ಲ ಕ್ಲಿಯರ್ ಮಾಡೋಕ್ಕೆ ಬರಲ್ಲ, ಕನ್ನಡ ಸಬ್ಜೆಕ್ಟ್ ಒಂದು ಅವಳಿಗೆ ಕ್ಲಿಯರ್ ಕೊಡ್ತೀನಿ. ಮ್ಯಾಥ್ಸಿಗೆ ಅವ್ರ ಚಿಕ್ಕಿ ಹತ್ರ ಹೋಗಿ ಕ್ಲಿಯರ್ ಮಾಡ್ಕೊತಾಳೆ. ಅವ್ರ ಚಿಕ್ಕಿ ಊರಲ್ಲಿ ಮನೆಯಲ್ಲಿಲ್ಲ, ಒಂದೆರಡು ದಿನ ಅಂದ್ಬಿಟ್ಟು ಅವ್ರ ಅಮ್ಮ ಮನೆಗೆ ಹೋಗಿದ್ದಾರೆ. ತುಂಬ ಮಿಸ್ ಮಾಡ್ಕೊತಾ ಇದ್ದಾಳೆ. ಬರೀ ಅವ್ರ ಚಿಕ್ಕಿ ಬಗ್ಗೆನೇ ಮಾತಾಡ್ತಾಳೆ, ಚಿಕ್ಕಿ ಇದ್ದಿದ್ರೆ ಅದು ಹೇಳ್ಕೊಡೋದು ಇದು ಹೇಳ್ಕೊಡೋದು ಅಂದ್ಬಿಟ್ಟು. ಇನ್ನು ಮ್ಯಾಥ್ಸು ಇರೋ ಟೈಮ್ಗೆ ಅವರು ನನ್ನ ತಂಗಿ ಇರಲ್ಲ ಅಂತ ಅದನ್ನೇ ಫೀಲ್ ಮಾಡ್ಕೊತಾ ಇದ್ಲು. ಸ್ವಲ್ಪ ಡೌಟ್ಸ್ ಇತ್ತು ಕೇಳಬೇಕು ಅಂತ ಇದ್ಲು. ನಾನು ಅದಕ್ಕೆ ಹೋಗ್ಲಿ ಫೋನ್ ಮಾಡಿ ಕೇಳು ಅಂದೆ. ಫೋನ್ ಮಾಡಿ ಕೇಳಿದ್ರೆ ಅವ್ರಿಗೆ ಗೊತ್ತಾಗಲ್ಲ ಗೊತ್ತಾಗಲ್ಲ ಬಿಡು ಅಂದ್ಲು. ಸರಿ ನಿಂಗೆ ಗೊತ್ತಿರೋ ಅಷ್ಟು ಓದ್ಕೊ ಅಂತ ಹೇಳಿದೆ. ಸರಿ ಕೋಡ್ಬಳೆ ಮಾಡಿಕೊಡು ಅಂತ ಅಮ್ಮ ಹೇಳಿದ್ಲು, ಅದಕ್ಕೆ ನಾನು ಬಂದುಬಿಟ್ಟೆ.
ನಾನು ಕೋಡ್ಬಳೆ ಮಾಡಬೇಕು ಅಂದ್ಬಿಟ್ಟು ಇಷ್ಟು ಐಟಮ್ನ ತೊಗೊಂಡಿದ್ದೀನಿ. ಏನೇನು ತೊಗೊಂಡಿದ್ದೀನಿ ಅಂದರೆ, ಇದು ಅಕ್ಕಿ ಹಿಟ್ಟು, ಇದು ಈ ಸೈಜಲ್ಲಿ ಒಂದು ಬೌಲ್ ತೊಗೊಂಡಿದ್ದೀನಿ. ಇದು ಮೈದಾ ಹಿಟ್ಟು ಈ ಸೈಜಲ್ಲಿ ಸ್ವಲ್ಪ ತೊಗೊಂಡಿದ್ದೀನಿ. ಇದು ಕಡಲೆಪಪ್ಪು, ಉಪ್ಪು, ಖಾರ ಪುಡಿ, ಮತ್ತು ಇದು ಓಂಕಾಳು ಅಂತೀವಿ ಅದು, ಮತ್ತು ಸ್ವಲ್ಪ ಹಿಂಗು. ಇವಾಗ ಇದೆರಡನ್ನು ಸ್ವಲ್ಪ ಸಿಮ್ಮಲ್ಲಿ ಇಟ್ಕೊಂಡು ಬಿಸಿ ಮಾಡ್ಕೊಳ್ಳೋಣ ಬನ್ನಿ. ಸಿಮ್ಮಲ್ಲಿ ಇಟ್ಕೊಂಡಿದ್ದೀನಿ, ಬಿಸಿ ಆಗಿದೆ. ಈ ಅಕ್ಕಿ ಹಿಟ್ಟು ಮತ್ತು ಮೈದಾ ಹಿಟ್ಟು ಸ್ವಲ್ಪ ಸ್ವಲ್ಪ ಹಂಗೆ ಬಿಸಿ ಮಾಡ್ಕೊಬೇಕಷ್ಟೆ. ಹಂಗೆ ಹಾಕ್ಕೊಂಡ್ರೆ ಸ್ವಲ್ಪ ಗರಿ ಗರಿ ಅನ್ನಂಗೆ ಚೆನ್ನಾಗಿ ಬರುತ್ತೆ, ಅದಕ್ಕೋಸ್ಕರ ಇದು ಮಾಡ್ಕೊತಾ ಇರೋದಷ್ಟೆ. ಸ್ವಲ್ಪ ಹಾಗೆ ಉಗುರು ಬೆಚ್ಚಗೆ ಆಗೋಷ್ಟು ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ ಸಾಕು. ಇದು ಬಿಸಿ ಆಗಿದ್ದಾಗಿದೆ, ಒಂದು ಬೌಲ್ಗೆ ಸರ್ವ್ ಮಾಡ್ಕೊಳ್ಳೋಣ. ಹಾಕ್ಕೊಳ್ಳೋದಕ್ಕೆ ಸ್ವಲ್ಪ ಓಂಕಾಳು ಹಾಕ್ಕೊಳ್ತಾ ಇದ್ದೀನಿ, ಕಡಲೆಪಪ್ಪು ಹಾಕ್ಕೊಳ್ತಾ ಇದ್ದೀನಿ, ಮತ್ತು ಒಂದು ಸ್ಪೂನು ಖಾರ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ನಿಮಗೆ ಖಾರ ಬೇಕು ಅಂದರೆ ಖಾರ ಜಾ ಎಷ್ಟು ಜಾಸ್ತಿ ಹಾಕ್ಕೊಳ್ಳಿ, ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ. ಮತ್ತು ಒಂದು ಸ್ವಲ್ಪ ಉಪ್ಪು. ಇದನ್ನು ರುಬ್ಕೊಂಬಿಡೋಣ. ಸ್ವಲ್ಪ ಹಿಂಗೆ ಹಾಕ್ಕೊಳ್ಳಿ, ಇಷ್ಟು ಹಾಕ್ಕೊಂಡ್ರೆ ಸಾಕು. ಇದು ರುಬ್ಕೊಂಡಿದ್ದು ಇದರಲ್ಲಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬೇಕು. ಅದ್ರ ಜೊತೆಗೆ ಸ್ವಲ್ಪ ಉಪ್ಪು, ರುಚಿಗೆ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಳ್ಳಿ. ಅದ್ರ ಜೊತೆಗೆ ಇದು ಕರ್ಬೇವಿನ ಸೊಪ್ಪು ಮತ್ತು ಓಂಕಾಳು ಸ್ವಲ್ಪ ಸಿಗಲಿ ಬಾಯಿಗೆ ಅಂದ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಎಣ್ಣೆನ ಬಿಸಿ ಮಾಡಿ ಹಾಕ್ಕೊಬೇಕು. ನಾನು ಇದರಲ್ಲಿ ಬಿಸಿ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಗಂಟೇನು ಇರಬಾರ್ದು. ಆ ಎಣ್ಣೆ ಬಿಸಿ ಎಣ್ಣೆ ಹಾಕಿರ್ತೀವಲ್ವ, ಅದು ಕ್ಲೀನಾಗಿ ಹೋಗೋವರೆಗೂ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಬೇಕು. ಎಲ್ಲ ಹಿಂಗೆ ಮಿಕ್ಸ್ ಮಾಡ್ಕೊಳ್ಳಿ ಕ್ಲೀನಾಗಿ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಬೇಕು.
ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಿ ಬರುತ್ತೆ. ಜಾಸ್ತಿ ತೆಳುಗೂ ಕಲಿಸ್ಕೊಬಾರ್ದು, ಅದನ್ನು ನೋಡ್ಕೊಂಡು ಕಲಿಸ್ಕೊಳ್ಳಿ. ಇಷ್ಟು ಮಿದ್ಕೊಂಡ್ರೆ ಸಾಕು. ನೋಡೋಕೆ ಹಿಂಗೆ ಅನಿಸುತ್ತೆ. ಅದು ಶೇಪಾಗೆಲ್ಲ ಎಳೆ ಎಳೆ ಥರ ಮಾಡ್ಕೊಳ್ಳೋದಕ್ಕೆ ಇದು ಸರಿ ಹೋಗುತ್ತೆ. ಸರಿ, ಅದು ರೌಂಡ್ ಬಿಲ್ಲೆಗಳು ಮಾಡ್ಕೊಳ್ಳೋಣ.
ಇದು ಕೋಡ್ಬಳೆ ರೌಂಡಿಗೆ ನಿಮಗೆ ಯಾವ ಸೈಜಲ್ಲಿ ಬೇಕು ಆ ಸೈಜಲ್ಲಿ ಮಾಡ್ಕೊಳ್ಳಿ. ತುಂಬ ದಪ್ಪ ಮಾಡಿದ್ರೆ ಒಳಗಡೆ ಚೆನ್ನಾಗಿ ಬೇಯಲ್ಲ, ಹಾಗಾಗಿ ಸ್ವಲ್ಪ ತ ಸಣ್ಣ ಮಾಡಿಕೊಂಡ್ರೇ ಚೆನ್ನಾಗಿರುತ್ತೆ. ನಾನು ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು. ನಾನು ಯಾವತ್ತೂ ಕೋಡ್ಬಳೆನ ಮಾಡೇ ಇಲ್ಲ, ಯೂಟ್ಯೂಬಲ್ಲೇ ವೀಡಿಯೋದಲ್ಲಿ ನೋಡಿಕೊಂಡು ಮಾಡ್ತಾ ಇರೋದು ನಾನು. ನನ್ನ ಮಗಳು ತುಂಬ ದಿನದಿಂದ ಕೇಳ್ತಾಯಿದ್ಲು, ಹಾಗಾಗಿ ಮಾಡಿಕೊಟ್ಟೆ. ಒಂದು ಸ್ವಲ್ಪ ಹೊತ್ತು ಓದ್ಕೊತಾ ಇದ್ಲು, ಸರಿ ಓದ್ಕೊ ಅಂತ ಹೇಳ್ಬಿಟ್ಟು ನಾನು ಇದನ್ನು ಮಾಡೋಣ ಅಂತ ಬಂದೆ. ಇನ್ನು ಚಿಕ್ಕ ಚಿಕ್ಕದಾಗಿ ಮಾಡ್ತಾರೆ, ಹಂಗೆ ಮಾಡಿಕೊಂಡ್ರು ಚೆನ್ನಾಗಿರುತ್ತೆ. ಬಟ್ ಅದು ಚಿಕ್ಕ ಚಿಕ್ಕದು ಮಾಡೋದಕ್ಕೆ ತುಂಬಾ ಪೇಷನ್ಸ್ ಇರಬೇಕು. ನನಗಷ್ಟು ಟೈಮ್ ಇರಲಿಲ್ಲ, ಸರಿ ಅಂದ್ಬಿಟ್ಟು ಇಷ್ಟು ದೊಡ್ಡದನ್ನ ಹಿಂಗೆ ಮಾಡಿಕೊಟ್ಟೆ. ಒಂದು ಸ್ವಲ್ಪ ಹಿಟ್ಟು ಮಿಕ್ಸಿ ಮಿಕ್ಸಿ ಇಟ್ಕೊಂಡಿದ್ದೀನಿ, ಅದರಲ್ಲಿ ಸಣ್ಣ ಸಣ್ಣದು ಹಾಕ್ಕೊಬೇಕು ಅನಿಸುತ್ತೆ. ಇಷ್ಟು ಹಾಕ್ಕೊಂಡೆ, ಇಷ್ಟು ಪ್ರಿಪೇರ್ ಮಾಡಿಕೊಂಡೆ ನಾನು. ನೋಡೋಣ ಯಾವ ರೀತಿ ಬರುತ್ತೆ ಅಂದ್ಬಿಟ್ಟು. ಎಣ್ಣೆನ ಫಸ್ಟು ಫುಲ್ಲು ಉರಿಯಲ್ಲಿ ಇಟ್ಕೊಬೇಕು, ಅಂದರೆ ಫುಲ್ಲು ಕಾಯ್ದು ಸಿಮ್ಮಲ್ಲಿ ಇಟ್ಕೊಬೇಕು. ಕಾಯಿಸಿ ಸಿಮ್ಮಲ್ಲಿ ಇಟ್ಕೊಂಡು ಆಮೇಲೆ ಇವನ್ನ ಹಾಕಬೇಕು. ಇದನ್ನು ಸಿಮ್ಮಲ್ಲೇ ಚೆನ್ನಾಗಿ ಬೇಯಿಸ್ಕೊಬೇಕು, ಇಲ್ಲಾಂದರೆ ರೋಸ್ಟ್ ಜಾಸ್ತಿ ಉರಿ ಹಿಡ್ಕೊಂಡು ಬೇಯಿಸಿದ್ರೆ ರೋಸ್ಟ್ ಆಗುತ್ತೆ. ರೋಸ್ಟ್ ಆದರೆ ಒಳಗಡೆ ಬೆಂದಿರಲ್ಲ, ಹಾಗಾಗಿ ಸಿಮ್ಮಲ್ಲೇ ಇಟ್ಕೊಂಡು ಬೇಯಿಸ್ಬೇಕು. ಅದು ಲಾಸ್ಟಲ್ಲಿ ಎತ್ತೋ ಟೈಮ್ಗೆ ಸ್ವಲ್ಪ ಉರಿ ಸಿಮ್ ಜಾಸ್ತಿ ಹಿಡ್ಕೊಂಡು ಆಮೇಲೆ ಅದು ಚೆನ್ನಾಗಿ ಫ್ರೈ ಆದಮೇಲೆ ಎತ್ತಬೇಕು. ನಾವು ನಿ ಸಿಮ್ಮಲ್ಲಿ ಇಟ್ಕೊಂಡು ಎಷ್ಟು ರೋಸ್ಟ್ ಮಾಡ್ತೀವೋ ಅಷ್ಟು ಚೆನ್ನಾಗಿ ಬರುತ್ತೆ, ಅಷ್ಟು ಕ್ರಿಸ್ಪಿಯಾಗಿರುತ್ತೆ ಕೋಡ್ಬಳೆಗಳು. ಏನೋ ಗೊತ್ತಿಲ್ಲ, ಫಸ್ಟ್ ಟೈಮ್ ಮಾಡಿದ್ದು, ಫಸ್ಟ್ ಟೈಮ್ ಮಾಡಿದ್ದಕ್ಕೂ ಚೆನ್ನಾಗಿ ಬಂತು. ನನಗಂತೂ ಇಷ್ಟ ಆಯಿತು. ಸ್ಮೆಲ್ಲೆಲ್ಲ ಚೆನ್ನಾಗೇ ಬರ್ತಾಯಿತ್ತು. ನೋಡಿ, ಶೇಪ್ಗಳು ಚೆನ್ನಾಗೇ ಬಂದಿದೆ. ಇದು ತುಂಬ ದೊಡ್ಡದಾಯಿತು ಅಂತ ಅನಿಸುತ್ತೆ, ದಪ್ಪ ಆಯಿತು ಅಂತ ಅನಿಸುತ್ತೆ. ಇನ್ನೊಂದು ಸ್ವಲ್ಪ ಚಿಕ್ಕದಾಗಿ ಮಾಡಿಕೊಂಡ್ರೆ ಚೆನ್ನಾಗಿ ಬರುತ್ತೆ. ನಾನು ಇಷ್ಟು ಬೇಕಲ್ವಾ ಅಂದ್ಕೊಂಡು, ಇನ್ನು ಕೋಡ್ಬಳೆ ಅಂದರೆ ಕೋಡ್ಬಳೆ ಥರನೇ ಇರಬೇಕಲ್ಲ ದಪ್ಪಕ್ಕೆ, ಹಂಗಾಗಿ ಈ ಸೈಜಲ್ಲಿ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಇಷ್ಟ ಬಂದ ಸೈಜಲ್ಲಿ ನೀವು ಮಾಡ್ಕೊಬೋದು. ನೋಡಿ, ಎಲ್ಲ ಮಾಡಿದ್ದಾಗಿದೆ, ಎಷ್ಟು ಚೆನ್ನಾಗಿ ಬಂದಿದೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನೋಡಿ, ಒಂದು ಕ್ರಿಸ್ಪಿಯಾಗಿದೆ. ನೋಡಿ, ಹಿಂಗೆ ಮುಟ್ಟಿದ್ರೆ ಹಂಗೆ ಇದಾಗ್ಬಿಡುತ್ತೆ. ಸಖತ್ತಾಗಿ ಬಂದಿದೆ. ನಾನು ಸೋಡಾ ಗಿಡ ಎಲ್ಲ ಏನೂ ಯೂಸ್ ಮಾಡಿಲ್ಲ, ಸಿಂಪಲ್ಲಾಗಿ ನಾರ್ಮಲ್ಲಾಗಿ ಮಾಡಿದ್ದೀನಿ. ಎಲ್ಲರೂ ಒಂದು ಸಲ ಮಾಡಿ ತಿನ್ನಿ, ಖಂಡಿತವಾಗ್ಲೂ ಚೆನ್ನಾಗಿರುತ್ತೆ. ಸರಿ, ಅದು ತಣ್ಣಗಾಗಲಿ ಅಂತ ನಾನು ಹೋಗಿ ಕುತ್ಕೊಂಡಿದ್ದೆ ಟಿ ವಿ ನೋಡಿಕೊಂಡು. ನನ್ನ ಮಗಳು ಅಷ್ಟರಲ್ಲಿ ಐಸ್ ಕ್ರೀಮ್ ತಂದುಕೊಟ್ಲು.
Thank
ಅವಳಿಗೋಸ್ಕರ ಕೋಡ್ಬಳೆ ಮಾಡಿಕೊಟ್ನಲ್ಲ, ಇನ್ನು ಐಸ್ ಕ್ರೀಮು ಅವಳೇ ಬೆಳಗ್ಗೆ ಜೆಪ್ಟೋದಲ್ಲಿ ಆರ್ಡ್ರ್ ಮಾಡಿದ್ವಿ. ನನಗೆ ಬಟರ್ ಸ್ಕಾಚು ಮತ್ತು ವೆನಿಲಾ ಇದೆರಡೇ ಐಸ್ ಕ್ರೀಮ್ ತಿನ್ನೋದು, ಅದೆರಡೇ ಇಷ್ಟ ಆಗೋದು ನನಗೆ. ನನ್ನ ಮಗಳಿಗೂ ಬಟರ್ ಸ್ಕಾಚ್ ಅಂದರೆ ತುಂಬಾ ಇಷ್ಟ. ಅವಳು ನೋಡಿ ಟಿ ವಿ ನೋಡಿಕೊಂಡು ಓದ್ಕೊಂಡ್ನಲ್ಲ ಒಂದು ಸ್ವಲ್ಪ ಹೊತ್ತು ಮೈಂಡ್ ಫ್ರೀ ಆಗಲಿ ಅಂದ್ಬಿಟ್ಟು ಟಿ ವಿ ನೋಡ್ತೀನಿ ಅಂತ ಅಂದ್ಲು. ಸರಿ, ನಾನು ಜಾಸ್ತಿ ಜೋರು ಮಾಡ್ಕೊಂಡಿದ್ರೆ ಅವಳಿಗೂ ಮೂಡ್ ಅಪ್ಸೆಟ್ ಆಗುತ್ತೆ ಅಂದ್ಬಿಟ್ಟು ಅವಳ ಜೊತೆ ಕೂತ್ಕೊಂಡು ನಾನು ಒಂದು ಸ್ವಲ್ಪ ಹೊತ್ತು ಐಸ್ ಕ್ರೀಮ್ ತಿಂದ್ಬಿಟ್ಟು ಅವಳಿಗೂ ಟಿ ವಿ ನೋಡೋದಕ್ಕೆ ಬಿಟ್ಬಿಟ್ಟು ಅವಳು ಐಸ್ ಕ್ರೀಮ್ ತಿಂತಾಯಿದ್ಲು. ಐಸ್ ಕ್ರೀಮ್ ತಿನ್ನೋವರೆಗೂ ಟಿ ವಿ ನೋಡು ಸಾಕು ಅಂತ ಹೇಳಿದೆ. ನಾನು ಅವಳು ಇಬ್ಬರು ತಿನ್ಕೊಂಡ್ವಿ. ತಿಂದ್ಬಿಟ್ಟು ಸರಿ ಆಚೆಗಡೆ ಅಷ್ಟರಲ್ಲಾಗಲೇ ಊಟ ಮಾಡಿ ಕೂತ್ಕೊಂಡಿದ್ವಿ. ಟೈಮು ನಾಲ್ಕು ಗಂಟೆ ಆಗಿತ್ತು. ಸರಿ ಗಿಡಗಳಿಗೆ ನೀರು ಹಾಕೋಣ ಅಂದ್ಬಿಟ್ಟು ಬೆಳಗ್ಗೆ ಎಲ್ಲ ಕಸ ಗುಡಿಸಿ ಕ್ಲೀನ್ ಮಾಡಿದ್ದೆ ಅಲ್ಲ, ಇನ್ನು ನೀರು ಹಾಕೋದಕ್ಕೆ ಸರಿ ಹೋಗುತ್ತೆ ಅಂದ್ಬಿಟ್ಟು ಎಲ್ಲ ಗಿಡಗಳಿಗೂ ನೀರು ಹಾಕ್ಕೊಂಡೆ. ಇನ್ನು ಇವತ್ತು ನನ್ನ ಸಂಡೇ ಇದೇ ಥರ ಇದ್ದಿದ್ದು, ಅದು ಇದು ಕೆಲಸಗಳು ಮಾಡಿಕೊಂಡು ನನ್ನ ಮಗಳ ಜೊತೆ ಇದ್ಕೊಂಡು ಅವಳಿಗೆ ಏನು ಬೇಕು ಕೇಳಿ ಮಾಡಿ ಕೊಟ್ಟು ಇದು ಮಾಡೋ ಅಷ್ಟರಲ್ಲೇ ಟೈಮ್ ಆಗೇ ಹೋಗುತ್ತೆ. ಟೈಮ್ ಹೆಂಗೆ ಹೋಗುತ್ತೆ ಅಂತಲೇ ಗೊತ್ತಾಗಲ್ಲ. ಇನ್ನು ಇನ್ನು ಅವಳಿಗೆ ನಾನು ಸ್ಪಂದಿಸಬೇಕು, ಇಲ್ಲ ಅಂದರೆ ಇವಾಗಿನ ಕಾಲದ ಮಕ್ಕಳು ಹೆಂಗೆ ಅಂದರೆ ನಾವು ಅವ್ರಿಗೆ ಸ್ವಲ್ಪನೂ ಸ್ಪಂದಿಸಿಲ್ಲ ಅಂದರೆ ನಮಗೆ ಗೊತ್ತಿಲ್ದಂಗೆ ಅವರು ನಮ್ಮ ದಾರಿನೇ ತಪ್ಪೋಗ್ಬಿಟ್ಟಿರ್ತಾರೆ. ಹಾಗಾಗಿ ಮಕ್ಕಳಿಗೆ ಎಷ್ಟು ಟೈಮ್ ಕೊಡ್ತೀವೋ ಅಷ್ಟು ಒಳ್ಳೆಯದು. ಸರಿ ಕೆಳಗಡೆ ಹೋಗ್ಬಿಟ್ಟು ನಾಳೆ ಪೂಜೆಗೆ ಅಂದ್ಬಿಟ್ಟು ಸ್ವಲ್ಪ ಹೂವನ್ನ ಕಿತ್ಕೊಂಬಂದೆ, ದಾಸವಾಳ ಮೊಗ್ಗು, ನೀಲಾಂಬ್ರಿ ಮತ್ತು ಕನಕ ಗೊರಟೆ ಹೂವು ಎತ್ ಎತ್ಕೊಳೋಣ ಅಂದ್ಕೊಂಡೆ, ನಮ್ಮ ಅತ್ತೆ ಎತ್ಕೊಂಡ್ಬಿಟ್ರು. ಸರಿ ಅಂದ್ಬಿಟ್ಟು ಕರ್ಬೇವಿನ ಸೊಪ್ಪು ಇದ್ದಿಲ್ಲ, ಫ್ರೆಶ್ ಆಗಿದೆ ಕಿತ್ಕೊಂಬರೋಣ ಅಂತ ಕಿತ್ಕೊಂಬಂದೆ. ಖಾಲಿಯಾಗಿತ್ತು ಒಳಗಡೆ. ಕಿತ್ಕೊಂಡು ಹೂವುಗಳು ಎತ್ಕೊಂಡು ಬಂದೆ. ಹಾಗೆ ಆಚೆ ಕಡೆ ಏನಾದರೂ ಹೂವುಗಳು ಬಿಟ್ಟಿದೆಯಾ ಅಂತ ನೋಡೋಣ ಅಂತ ಹೋದೆ. ಇಷ್ಟೇ ನಾನು ಕೊತ್ಮೆ ಕರ್ಬೇವಿನ ಸೊಪ್ಪು ಕಿತ್ಕೊಂಡಿದ್ದು. ಇನ್ನು ಇದು ರೋಸ್ ಗಿಡ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ರೆಡ್ ಕಲರ್ದು, ಮಳೆಗೆ ಚೆನ್ನಾಗಿ ಚಿಗುರುಕೊಂಡಿದೆ. ಸರಿ ಇಲ್ಲಿ ನೋಡಿದ್ದಾಯಿತು. ಆಚೆಗಡೆ ಎರಡು ಗಿಡಗಳು ಹೊಸದು ತಂದು ಹಾಕಿದ್ನಲ್ಲ, ಒಂದೆರಡು ಕಾಕಡ ಹೂವು ಇತ್ತು. ಇದು ದಾಸವಾಳ ಗಿಡಗಳು ಹಾಕೋದಕ್ಕೆ ಈ ಕಡೆ ಎಲ್ಲ ಕಿತ್ತಾಕ್ಬಿಟ್ಟಿದ್ದೀನಿ ಕಾಕಡ ಹೂವು ಗಿಡ. ಇನ್ನು ಇದು ಎರಡರಲ್ಲೂ ಮೊಗ್ಗೇನಿರಲಿಲ್ಲ. ಸರಿ ಇಲ್ಲಿ ಈ ಕಡೆ ಇದು ದ ಗುಲಾಬಿ ಗಿಡ ನೋಡಿ ಎಷ್ಟು ಉದ್ದ ಬಂದ್ಬಿಟ್ಟಿದೆ, ಹೂವೇ ಬಿಡಲ್ಲ, ಗಿಡ ಮಾತ್ರ ಬೆಳೀತಾ ಇದೆ ಚೆನ್ನಾಗಿ. ಇದು ಗುಚ್ಚು ಗುಚ್ಚಾಗಿ ಬಿಡ್ತಾ ಇತ್ತು ನಾನು ತಂದಾಕ್ದಾಗ, ಇವಾಗ ನೋಡಿದ್ರೆ ಈ ಥರ ಆಗೋಗ್ಬಿಟ್ಟಿದೆ. ಇದು ನಾನು ಲಾಸ್ಟ್ ಟೈಮ್ ಊರಿಂದ ತಂದಾಕಿದ್ದು, ಅದರಲ್ಲೂ ಚೆನ್ನಾಗಿ ಮೂರ್ನಾಲ್ಕು ಮೊಗ್ಗಾಗಿದೆ. ಇನ್ನು ಹಸುಗಳು ನೋಡಿ ಹೊರಗಡೆ ಇರೋ ಗಿಡಗಳನ್ನೆಲ್ಲ ಇವೇ ತಿನ್ಕೊಳ್ಳೋದು. ಇವತ್ತೇನೋ ನಾಯಿಗಳಿದೆ, ಹಂಗಾಗಿ ಈ ಕಡೆ ಬಂದಿಲ್ಲ ಅವರು. ಹಸು ಇರೋರು ಹಿಂದೆನೇ ಇದ್ದಾರೆ, ಹಂಗಾಗಿ ಆ ಕಡೆ ಹೋದು. ಇಲ್ಲ ಅಂದರೆ ಇದು ಬೆಳಗ್ಗೆ ಹೊತ್ತು ಹಿಂಗೆ ಬರುತ್ತೆ ಅಲ್ವಾ ಮೇಯೋದಕ್ಕೆ, ಬಂದಿದ್ದೆ ಫಸ್ಟು ಮನೆ ಹತ್ರ ಬರ್ತವೆ, ಗಿಡಗಳನ್ನೆಲ್ಲ ತಿನ್ಕೊಂಡ್ಬಿಡ್ತವೆ. ಆ ಪಿಂಕ್ ಕಲರ್ ದಾಸವಾಳ ಹೂವು ಇವು ತಿನ್ಕೊಂಡು ತಿನ್ಕೊಂಡು ಎರಡು ವರ್ಷ ಆದರೂ ಹೂವನ್ನೇ ಬಿಟ್ಟಿದ್ದಿಲ್ಲ. ಸರಿ ಅದು ಹಂಗೆ ಹೋಯ್ತಲ್ಲ ಅಂದ್ಬಿಟ್ಟು ನಾನು ಮೇಲ್ಗಡೆ ಬಂದೆ. ಮೇಲ್ಗಡೆ ಬಂದು ಬಟ್ಟೆ ಎಲ್ಲ ಒಣಗಿತ್ತು, ಸರಿ ಎತ್ತಾಕೋಣ ಅಂದ್ಬಿಟ್ಟು ಎತ್ತಾಕ್ಕೊಂಡೆ. ಕ್ಲಿಪ್ಪೆಲ್ಲ ಎತ್ಬಿಟ್ಟು ಎತ್ತಾಕ್ಕೊಂಡೆ. ಈ ಬಟ್ಟೆ ಎಲ್ಲ ಎತ್ಬಿಟ್ಟು ಮಡಚಿಡೋ ಅಷ್ಟರಲ್ಲಿ ಐದು ಐದು ಗಂಟೆ ಐದೂವರೆ ಆಗೋಯ್ತು ಅಷ್ಟರಲ್ಲೇ. ಟೈಮ್ ಇವತ್ತು ಹೆಂಗಾಗೋಯ್ತು ಅಂತಲೇ ಗೊತ್ತಾಗಲಿಲ್ಲ ನನಗಂತೂ. ಸಂಡೇ ಏನಾದರೂ ಕೆಲಸ ಮಾಡ್ಕೊಂಡಿದ್ರೆ ಹಿಂಗೇನೆ ಟೈಮ್ ಆಗೋದೇ ಗೊತ್ತಾಗಲ್ಲ. ಬಟ್ಟೆ ಎಲ್ಲ ಮಡಚಿಟ್ಟು ಒಂದು ಗ್ಲಾಸ್ ಟೀ ಮಾಡ್ಕೊಂಡು ಕುಡಿಯೋಣ ಅಂತ ಕುಡಿದೆ. ಅಷ್ಟರಲ್ಲಿ ಟೀ ಮಾಡ್ಕೊಂಡು ಕುಡಿತಾ ಇದ್ದೆ. ನನ್ನ ಮಗಳು ಬಂದಳು, ಅವಳು ಸ್ನಾನಕ್ಕೆ ಹೋಗಿದ್ಲು. ಅವಳಿಗೆ ನಾನಿಲ್ಲಿ ಮೊಬೈಲ್ ಇಟ್ಟು ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ಅವಳಿಗೆ ಗೊತ್ತಿಲ್ಲ. ಅದನ್ನೇ ರೇಗಿಸ್ಕೊಂಡಿದ್ಲು, ನೀನು ಇಲ್ಲಿ ನಿಂತ್ಕೊಂಡು ಟೀ ಕುಡಿಯೋದು ಕಾಫಿ ಕುಡಿಯೋದು ಎಲ್ಲ ವೀಡಿಯೋ ಮಾಡ್ಕೊತೀಯ, ಅಲ್ಲೆಲ್ಲ ನೋಡ್ತಾರೆ ಅಪಾರ್ಟ್ಮೆಂಟಲ್ಲಿ ಅಂತ ಹೇಳ್ತಾಯಿದ್ಲು. ಬಿಡು, ನಾನೇನು ಡ್ಯಾನ್ಸ್ ಮಾಡ್ತಾಯಿಲ್ಲ, ವೀಡಿಯೋ ತಾನೇ, ಅವ್ರಿಗೇನು ಗೊತ್ತಾಗಲ್ಲ ನಾನು ಅಲ್ಲಿ ಮೊಬೈಲ್ ಇಟ್ಟಿರೋದು ಅಂತ. ಆಮೇಲೆ ಈ ಕಡೆ ಬಂದಮೇಲೆ ಫೋನ್ ನೋಡಿಬಿಟ್ಟು ನನ್ನ ವೀಡಿಯೋ ಬಂದಿದೆ, ಡಿಲೀಟ್ ಮಾಡಿಬಿಡು ಅಂತ ಅಂದ್ಲು. ನಾನು ಪರವಾಗಿಲ್ಲ ಬಿಡು, ಏನಾಗಲ್ಲ ಅಂದೆ. ಸರಿ, ಟೀ ಕುಡ್ದಾದ್ಮೇಲೆ ನನ್ನ ಮಗಳು ಈ ಕಡೆ ಸೂರ್ಯ ಮುಳುಗೋದು ಹಿಡ್ದಿದ್ದಾಳೆ ನೋಡಿ. ಈ ಈ ವ್ಯೂಸು ಸಖತ್ತಾಗಿದೆ. ಆ ರೋಡು, ಬೀದಿ ಕಂಬದ್ದು ಲೈಟು, ಆಕಾಶ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ ಇದಿಷ್ಟು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು.
ಓಕೆ ಫ್ರೆಂಡ್ಸ್, ನಾನು ನನ್ನ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಟೈಮ್ ಆವಾಗಲೇ ಸಿಕ್ಸ್ ಆಗಿದೆ, ಸೆವೆನ್ಗೆ ಲೈವ್ ಹೋಗಬೇಕು. ನನ್ನ ಲೈವ್ ಟೈಮ್ ಬಂದು ಬೆಳಗ್ಗೆ ಲೆವೆನ್ನಿಂದ ಟ್ವೆಲ್ವರೆಗೂ ಮಾಡ್ತೀನಿ, ಸಂಜೆ ಸೆವೆನ್ ಟು ಏಯ್ಟ್ ಆ ಥರ ಮಾಡ್ತೀನಿ. ಇಂಟ್ರೆಸ್ಟ್ ಇದ್ದವರು ಬಂದು ಜಾಯ್ನ್ ಆಗಿ ಮಾತಾಡಿ ನನ್ನ ಜೊತೆ ಅಂತ ಕೇಳ್ಕೊಳ್ತಾ, ಇನ್ನು ನನ್ನ ಚಾನಲ್ಗೆ ಯಾರ್ಯಾರು ಸಬ್ ಆಗದಿರಾ ವೀಡಿಯೋಸ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ, ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಇದ್ದೀನಿ. ವೀಡಿಯೋಸು ಕಷ್ಟ ಬಿದ್ದು ಮಾಡಿ ಹಾಕ್ತಾ ಇದ್ದೀವಿ, ಬಟ್ ಯಾರೂ ಅಷ್ಟು ನೋಡ್ತಾ ಇಲ್ಲ, ವ್ಯೂಸ್ ಬರ್ತಾ ಇಲ್ಲ. ಸಬ್ಸ್ಕ್ರೈಬ್ ಏನೋ ಆಗ್ತಾ ಇದೆ, ಬಟ್ ವಾಚಿಂಗ್ ಟೈಮು ಕೌಂಟ್ ಆಗಲ್ಲ ಅಂದ್ಕೊತೀನಿ. ಒನ್ ಇಯರ್ ಒಳಗಡೆ four thousand watching time complete ಮಾಡಬೇಕು. ಕಷ್ಟ ಬಿದ್ದು ಮಾಡ್ತಾ ಇರೋದಕ್ಕಾದರೂ ಸ್ವಲ್ಪ ಆದರೂ ಪ್ರತಿಫಲ ಸಿಗಬೇಕಲ್ವ. ಹಾಗಾಗಿ ದಯವಿಟ್ಟು ವೀಡಿಯೋನ ನೋಡಿ, ಸ್ಕಿಪ್ ಮಾಡ್ದಿರೋ ವೀಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. Hi friends, welcome to my Monday vlog. ಹಾಗೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸಂಡೇನೇ ಲಾಗ್ ಎಂಡ್ ಮಾಡೋಣ ಅಂದ್ಕೊಂಡಿದ್ದೆ, ಇನ್ನು ಇವತ್ತು ಲಾಗ್ ಇವತ್ತೇ ಅಪ್ಲೋಡ್ ಮಾಡ್ತಾ ಇರೋದ್ರಿಂದ ಮಂಡೇ ಹಾಗೆ ಪೂಜೆ ಮಾಡ್ಕೊಂಡಿದ್ದೀನಿ. ಪೂಜೆ ಮಾಡಿರೋದೊಂದು ವೀಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ ಅಷ್ಟೇ. ಇದು ಸಂಡೇ ಮಂಡೇ ಲಾಗ್ ಕಂಟಿನ್ಯೂ ಆಗಿರುತ್ತೆ. ಗುಡ್ ಮಾರ್ನಿಂಗ್ ಎಲ್ರಿಗೂ ಒನ್ಸ್ ಅಗೇನ್. ಎಲ್ರಿಗೂ ಶೋ ಸೋಮವಾರದ ಶುಭಾಶಯಗಳು. ಇದು ರೋಸು ಕೆಳಗಡೆ ಬಿಟ್ಟಿತ್ತು, ಮುಡ್ಕೊಳ್ಳೋಣ ಅಂದ್ಬಿಟ್ಟು ಕಿತ್ಕೊಂಡ್ಬಂದಿದ್ದೀನಿ, ಮುಡ್ಕೊಬೇಕು, ಆಮೇಲೆ ಮುಡ್ಕೊಳ್ತೀನಿ. ಹಾಗೆ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರೋ ವೀಡಿಯೋಸ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲ ಸ್ಕಿಪ್ ಮಾಡ್ದಿರೋ ನೋಡಿ, ಇದೇ ರೀತಿ ನೀವು ಸಪೋರ್ಟ್ ಮಾಡ್ತಾಯಿರಿ ನನಗೆ ಅಂತ ಹೇಳ್ತಾ ನಾನು ನನ್ನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ.
ಇನ್ನು ಸೋಮವಾರ ಬೆಳಗ್ಗೆ ಸಿಂಪಲ್ಲಾಗಿ ನಾನು ಪೂಜೆ ಮಾಡಿಕೊಂಡೆ. ವೀಡಿಯೋ ಎಲ್ಲ ಏನು ಮಾಡ್ಕೊಂಡಿದ್ದಿಲ್ಲ, ಇವತ್ತು ಕೆಲಸ ಇತ್ತು. ಇವರು ನಮ್ಮ ಮನೆಯವರು ಇವತ್ತು ಒಂದೂವರೆ ಎರಡು ಗಂಟೆ ಮನೆಯಿಂದ ಹೋಗಿದ್ದು ಊಟ ಎಲ್ಲ ಮಾಡಿಕೊಂಡು ಫೈಲ್ ಹಾಕೋದಿದೆ ಆರ್ ಟಿ ಒಗೆ ಅಂದ್ಬಿಟ್ಟು ಗೊರಟೆ ಹೂವು ಕಾಕಡ ಹೂವು ಕಿತ್ಕೊಂಡಿದ್ದಿಲ್ಲ, ಇರೋ ಹೂವಲ್ಲೇ ಇಷ್ಟು ಮಾತ್ರ ಪೂಜೆ ಮಾಡಿಕೊಂಡೆ ನಾನು. ಸಿಂಪಲ್ಲಾಗಿ ಇಷ್ಟು ಮಾಡ್ಕೊಂಡಿದ್ದೀನಿ. ಇದು ನಂದು ಮಂಡೇ ಮತ್ತು ಸಂಡೇ ಲಾಗು ಹೇಗಿದೆ ಅಂದ್ಬಿಟ್ಟು ಎಲ್ಲರೂ ನೋಡಿ ತಪ್ಪದೆ ಕಮೆಂಟ್ ಮಾಡಿ. ನಾನು ಪೂಜೆ ಮಾಡಿರೋ ರೀತಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಯಾರ್ಯಾರು ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದಿರೋ ವೀಡಿಯೋಸ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ. ನಾನು ಏನು ತಪ್ಪು ಮಾಡ್ತಾಯಿದ್ದೀನಿ ಅಂತ ನನಗೆ ಹೇಳಿ. ಹಾಗೆ ದೇವ್ರ ಹತ್ರನೂ ಒಳ್ಳೇದು ಮಾಡಪ್ಪ ಎಲ್ರಿಗೂ ಅಂತ ಬೇಡಿಕೊಂಡೆ. ಏನೋ ಬೆಳಗ್ಗೆ ಬೆಳಗ್ಗೆನೇ ಪೂಜೆ ಮಾಡಿಬಿಟ್ರೆ ಒಂಥರ ಮನಸ್ಸಿಗೆ ತುಂಬಾ ನೆಮ್ಮದಿ ಸಿಗ್ಬಿಡುತ್ತೆ. ಇನ್ನು ಇವ್ರು ಇರ್ತಾರಲ್ಲ, ಇನ್ನು ಆಮೇಲೆ ಸ್ನಾನ ಮಾಡ್ಕೊಂಡು ಪೂಜೆ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ನನ್ನ ಮಗಳನ್ನ ಸ್ಕೂಲಿಗೆ ಬಿಟ್ಟಾಗಲೇ ನಾನು ಬೇಗ ಸ್ನಾನ ಮಾಡ್ಕೊಂಡು ಇವತ್ತು ಬೇಗನೆ ಪೂಜೆ ಮಾಡಿಬಿಟ್ಟೆ ಒಂಬತ್ತುವರೆ ಒಳಗಡೆ.
ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನನ್ನ ವೀಡಿಯೋಸ್ನ ಎಲ್ಲರೂ ನೋಡ್ತಾ ಇರಿ, ಇದೇ ಥರ ನನಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊಳ್ತಾ, ನಿಮ್ಗಳ ಸಪೋರ್ಟೇ ನನಗೆ ತುಂಬ ಬೆಂಬಲ. ನೀವು ಒಬ್ಬೊಬ್ಬರು ಒಂದೊಂದು ಕಮೆಂಟ್ ಹಾಕೋದು, ಒಂದೊಂದು ಮೆಸೇಜ್ ಅಂದರೆ ಒಂದೊಂದು ಲೈಕ್ ಕೊಡೋದು ನನಗೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ನಾವು ಇಷ್ಟು ಕಷ್ಟ ಬಿದ್ದು ವೀಡಿಯೋಸ್ ಮಾಡ್ತಾ ಇರೋದಕ್ಕೆ ನಿಮ್ಗಳ ಒಂದು ಲೈಕು ಕಮೆಂಟು ನಮಗೆ ತುಂಬಾ ಅವಶ್ಯಕತೆ ಆಗಿರುತ್ತೆ. ದಯವಿಟ್ಟು ವೀಡಿಯೋಸ್ ಎಲ್ಲ ವ್ಯೂಸ್ ಆಗ್ತಾಯಿಲ್ಲ, ದಯವಿಟ್ಟು ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ ಇದೇ ಥರ ಅಂತ ಹೇಳ್ತಾ, ಯಾರ್ಯಾರು ನನ್ನ ಚಾನಲ್ಗೆಲ್ಲ ಹೊಸ್ದಾಗಿ ಸಬ್ಸ್ಕ್ರೈಬ್ ಆಗಿದ್ದೀರೋ ಅವ್ರಿಗೆಲ್ರಿಗೂ ಧನ್ಯವಾದಗಳು ಹೇಳ್ತಾ, ಹಾಗೆಯೇ ಸಬ್ಸ್ಕ್ರೈಬ್ ಆದಮೇಲೆ ವೀಡಿಯೋನು ದಿನ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡ್ಮೇಲೆ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಹಾಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ವೀಡಿಯೋಸ್ ಮಾಡೋದೆಲ್ಲ ಪ್ರತಿ ಟೈಮು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇಮಿಡಿಯೇಟ್ ನೋಡ್ಬೋದು, ಲೈಕ್ ಮಾಡ್ಬೋದು, ಸಪೋರ್ಟ್ ಮಾಡ್ಬೋದು ಅಂತ ಹೇಳ್ತಾ ನಾನು ನನ್ನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್.